ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ನೀವು ನೋಡ್ತಿದ್ರ ಸೂಫಿ ನ್ಯೂಸ್. ಇಂದು ಬೀದರ್ ನಗರದಲ್ಲಿ ಕುಲದಲ್ಲಿ ಕೀಳಯಾವುದೋ ಚಿತ್ರದ ಪೋಸ್ಟರ್ ಬಿಡುಗಡೆ. ಬೀದರ್ ನಗರದ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಕುಲದಲ್ಲಿ ಕೀಳ್ಯಾವುದೋ ಎಂಬ ಕನ್ನಡ ಚಲನಚಿತ್ರ ಇಂದು ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಳ್ಳಲಿರುವ ಈ ಚಲನಚಿತ್ರದಲ್ಲಿ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಕಲಾಮಂಡಳಿಯ ಸಂಚಾಲಕರಾದ ಸಿದ್ಧಾರ್ಥ್ ಪ್ರಶ್ನೂರವರು ಈ ಚಿತ್ರದಲ್ಲಿ ಪಾತ್ರ ಮಾಡಿರುತ್ತಾರೆ. ಆದ್ದರಿಂದ ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ರಮೇಶ್ ದಾಗುಳಿಗೆ ಅವರ ಅಧ್ಯಕ್ಷತೆಯಲ್ಲಿ ಅವರನ್ನು ಅಭಿನಂದಿಸಲಾಯಿತು. ಅದೇ ರೀತಿ ಚಿತ್ರದ ಪೋಸ್ಟರ್ ಶಶಿ ಪಾಟೀಲ್ ಚೌಳಿರವರು ಬಿಡುಗಡೆ ಮಾಡಿದ್ದರು. ಈ ಸಂದರ್ಭದಲ್ಲಿ ದಲಿತ ಹಿರಿಯ ಮುಖಂಡರಾದ ಅನಿಲ್ ಕುಮಾರ್ ಬೇಲ್ದಾರ್ ಅವರು ಮಾತನಾಡಿ, ಬೀದರ್ ಜಿಲ್ಲೆಯಿಂದ ಕನ್ನಡ ಚಿತ್ರರಂಗದಲ್ಲಿ ತಮ್ಮ ನಟನೆಯ ಕೌಶಲ್ಯದಿಂದ ತನ್ನನ್ನು ಸಾಬೀತು ಮಾಡಿ ಮೊದಲ ಬಾರಿಗೆ ನಟನೆ ಮಾಡುತ್ತಿರುವುದು ನಮ್ಮ ಬೀದರ್ ಜಿಲ್ಲೆಗೆ ಹೆಮ್ಮೆಯ ಸಂಗತಿ ಆಗಿರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಹಿರಿಯ ಮುಖಂಡರಾದ ಅನಿಲ್ ಕುಮಾರ್ ಬೇಲ್ದಾರ್, ರಾಜ್ಕುಮಾರ್ ಬನ್ನೀರ್, ಬಾಪು ಪಾಸ್ವಾನ್, ಶ್ರೀಪಾದರಾವ್ ದೀನೆ, ಶಿವಕುಮಾರ್ ಮೇಲ್ಕಟ್ಟಿ, ಶಿವಮೂರ್ತಿ ಸುಬಾನಿ, ಅಂಬೇಡ್ಕರ್ ಸಾಗರ್, ನರ್ಸಿಂಗ್ ಸಮ್ರಾಟ್, ಲಕ್ಷ್ಮಣ್ ಸರಿಕರ್, ಸಂಜುಕುಮಾರ್ ಬ್ಯಾಗಿ, ಮಾರುತಿ ಶಿಂದೆ, ಸಿದ್ಧಾರ್ಥ್ ಕಾಂಬ್ಳೆ, ಕೈಲಾಸ್ ಮೆಟ್ಟಿ, ಬಸವರಾಜ್ ಕಾಂಬ್ಳೆ, ನಾಗೇಶ್ ಜನ್ಮಡ, ಗೌತಮ್ ಭೋಸ್ಲೆ, ರಾಹುಲ್ ಉದ್ದಾ, ಕಲ್ಯಾಣರಾವ್ ಭೋಸ್ಲೆ, ಜರೆಪ್ಪ ರಾಂಪುರೆ, ಸುನೀಲ್ ಸಂಗಮ್, ಸುಧಾಕರ್ ಮಾಳ್ಗೆ ಮುಂತಾದವರು ಹಾಗೂ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಉಪಸ್ಥಿತರಿದ್ದರು ಎಂದು ಸಂಘಟನೆಯ ಜಿಲ್ಲಾ ಸಂಚಾಲಕರಾದ ರಮೇಶ್ ಮಂದಕನಳ್ಳಿಯವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ये पहला पिक्चर है आपका, इससे पहले भी आप एक्टिंग किए थे फिल्मों में?
नहीं, मैं इससे पहले बहुत सारे शॉर्ट फिल्म्स है मेरे और बहुत सारे बीदी नाटक वो ये सब करके आया हूँ। मैं बचपन से यही कि इधर बीदर का केंद्रीय विद्यालय स्टूडेंट हूँ। मैं फिफ्थ तक इधर पढ़ा हूँ और इधर ही बड़ा हो गया हूँ। इधर जनते के आशीर्वाद बहुत है मेरे ऊपर। ಸುಮಾರು ಶಾರ್ಟ್ ಫಿಲಮು ಧಾರಾವಾಹಿಗಳಲ್ಲೆಲ್ಲ ಮಾಡಿದ್ದೀನಿ. ಮಜಾ ಭಾರತ ಕಲರ್ ಸೂಪರಲ್ಲಿ ಬರ್ತಿತ್ತು. ಮಜಾ ಭಾರತ ಸೀಸನ್ 3ಯಲ್ಲಿ ನಾನು 150 ಎಪಿಸೋಡ್ ಮಾಡಿದ್ದೀನಿ. ಆಮೇಲೆ ಹೀಗೆ ಮಾಡ್ತಾ ಮಾಡ್ತಾ ನನಗೆ, ಅಂದರೆ ನನ್ನ ಅದೃಷ್ಟ, ಈ ಯೋಗರಾಜ್ ಭಟ್ ಅವ್ರದ್ದು ಬ್ಯಾನರಲ್ಲಿ ನನಗೆ ಒಂದು ಪುಟ್ಟ ಪಾತ್ರ ಸಿಕ್ಕಿದೆ. ಇದೇ ತಿಂಗಳು 23ಕ್ಕೆ, ಅಂದರೆ ನಾಳೆ ಬಿಟ್ಟು ಶುಕ್ರವಾರ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ನಮ್ಮ ನಾಯಕರುಗಳು ಎಲ್ಲರೂ ಇವ್ರ ಮುಂದಿಂದು, ಚಿಕ್ಕ ಮಗು ಇದ್ದೀನಿ ನಾನು, ಇವರೆಲ್ಲ ತುಂಬ ದೊಡ್ಡವರಿದ್ದಾರೆ. ನನ್ನ ಪ್ರತಿಭೆ ಚಿಕ್ಕ ವಯಸ್ಸಿನಿಂದನೇ ನಾವು ಎಲ್ಲರೂ ನೋಡ್ಕೊಂಡು ಬಂದವರು. ನನಗೆ ಇವತ್ತಿನ ದಿವಸ ತುಂಬ ಸಹಕಾರ ಮಾಡ್ತಾ ಇದ್ದಾರೆ ಎಲ್ಲರೂ. ನಮ್ಮ ದಲಿತ ಒಕ್ಕೂಟ ಸಂಘಟನೆ ಎಲ್ಲ ನಮ್ಮ ಲೀಡರ್ಗಳಿಗೆ ನನ್ನ ತುಂಬ ತುಂಬ ಧನ್ಯವಾದಗಳು. ಆಮೇಲೆ ಇದು ಒಂದು ನನ್ನ ಅವಕಾಶ ಇದೆ. ಈ ಅವಕಾಶ ಪಡೆಯೋಕ್ಕೆ ತುಂಬ ಶ್ರಮ ಪಟ್ಟಿದ್ದೀನಿ. ಆಮೇಲೆ ಬೀದರ್ ಜನತೆ ಆಶೀರ್ವಾದ ಬೇಕಾಗಿದೆ ನನಗೆ. 23ಕ್ಕೆ ದಯಮಾಡಿ ತಾವೆಲ್ಲರೂ ಹೋಗಿ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡಿ, ಈ ಪುಟ್ಟ ಕಲಾವಿದನ್ನ ಇನ್ನೂ ದೊಡ್ಡ ದೊಡ್ಡ ಪಾತ್ರ ಸಿಗುವಂಗೆ ನೀವೇ, ನಿಮ್ಮಿಂದಲೇ ಸಾಧ್ಯ ಇದು. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರೆ ನಾಳೆ ಬರ್ತಕ್ಕಂಥ ದಿನದಲ್ಲಿ ನನಗೆ ಇನ್ನೂ ಒಳ್ಳೆ ಒಳ್ಳೆ ಪಾತ್ರ ನಮ್ಮ ಹೈದರಾಬಾದ್ ಬೀದರ್ ಈ ಕಡೆ ಭಾಗದಲ್ಲಿ ತುಂಬ ಕಲಾವಿದರು ಕಮ್ಮಿ ಇದ್ದಾರೆ. ಸೊ ನನ್ನ ಆಸೆ ಏನಂತಂದ್ರೆ, ಈ ಭಾಗದಲ್ಲಿ ಯಾರೇ ಕಲಾವಿದರು ಇರಲಿ, ಅವ್ರ ಪ್ರತಿಭೆ ನಾನು ಗುರುತಿಸ್ತೀನಿ. ಅವ್ರಿಗೆ ನನ್ನಿಂದ ಏನು ಸಹಕಾರ ಆಗಬೇಕು ಅದು ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ನನಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಧನ್ಯವಾದಗಳು. ಜೈ ಭೀಮ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸಿದ್ಧಾರ್ಥ ಪರಸ್ನೂರ್.
ಕುಲದಲ್ಲಿ ಕೀಳ್ಯಾವುದು ಈ ಸಿನಿಮಾ ಬಹಳ ಅದ್ಭುತವಾದಂಥ ಸಾಹಿತ್ಯವನ್ನ ಯೋಗರಾಜ್ ಭಟ್ ಅವರು ಕೊಟ್ಟಿದ್ದಾರೆ. ಇದಕ್ಕೆ ಇದು ಸಾಮಾಜಿಕ ಒಂದು ಬದಲಾವಣೆಯ ಚಿತ್ರ ಆಗಿದೆ. ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ತೊಡೆದುಹಾಕಲಿಕ್ಕೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಸಮಾನತೆ ಆಶಯಗಳನ್ನು ಬಿತ್ತುವುದರ ಮೂಲಕ ಕುಲದಲ್ಲಿ ಕೀಳ್ಯಾವುದು ಅಂತಕ್ಕಂಥ ಒಂದು ಜನಪ್ರಿಯ ಹಾಡು ಕೂಡ ಇದೆ. ಆ ಒಂದು ದಿಕ್ಕಿನಲ್ಲಿ ಕುಲಮತ ಭೇದವನ್ನು ಅಳಿಸಿ ಸಮಾನತೆಯನ್ನು ಸಾಧಿಸ್ತಕ್ಕಂಥ ಒಂದು ಹೊಸ ಸಂದೇಶವನ್ನು ಕೊಡ್ತಕ್ಕಂಥ ಸಿನಿಮಾ ಬಿಡುಗಡೆಗೊಳ್ಳುತ್ತಿದೆ. ಇಂಥ ಒಂದು ಐತಿಹಾಸಿಕ ಸಿನಿಮಾದಲ್ಲಿ ಬೀದರ್ ಜಿಲ್ಲೆಯ ಒಬ್ಬ ಪುಟ್ಟ ಕಲಾವಿದ ನಮ್ಮ ಸಿದ್ಧಾರ್ಥ್ ಪರ್ಸನೂರ್ ಈ ದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಹಾಸ್ಯ ಕಲಾವಿದನಾಗಿ ಮತ್ತು ಮಜಾ ಭಾರತದಲ್ಲಿ ಹಾಸ್ಯ ಕಲಾವಿದನಾಗಿ ಬಹಳ ಅದ್ಭುತ ಯಶಸ್ಸನ್ನು ಕಂಡಿರ್ತಕ್ಕಂಥ ಒಬ್ಬ ಕಲಾವಿದ. ಅವನೊಂದು ಸಿನಿಮಾನಲ್ಲಿ, ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಟಿಸಿ ಬಹಳ ಅದ್ಭುತವಾದಂಥ ನಟನೆಯನ್ನು ತೋರಿದ್ದಾರೆ. ಮತ್ತು ಬೀದರ್ ಜಿಲ್ಲೆಯ ಎಲ್ಲ ನಮ್ಮ ಸಿನಿಮಾ ಅಭಿಮಾನಿಗಳು ಮತ್ತು ವಿಶೇಷವಾಗಿ ಎಲ್ಲ ಶೋಷಿತ ಸಮುದಾಯದ ಯುವಕರು ಈ ಸಿನಿಮಾವನ್ನು ನೋಡಲೇಬೇಕಾದಂಥದ್ದು ಅವಶ್ಯಕತೆ ಇದೆ. ತಾವೆಲ್ಲ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನು ನೋಡಿ ನಮ್ಮ ಸಿದ್ಧಾರ್ಥ್ ಪರ್ಸನವರು ಆ ಒಂದು ಹೊಸ ಕಲಾವಿದನಿಗೆ ಪ್ರೋತ್ಸಾಹವನ್ನು ಕೊಟ್ಟು ಮುಂದೆ ಅವನ ಬೆಳವಣಿಗೆಗೆ ನಾವೆಲ್ಲ ಸಹಕಾರಿಯಾಗೋಣ. ಮತ್ತು ಈ ದಲಿತ ಚಳುವಳಿಯಲ್ಲಿ ಒಂದು ಸಕ್ರಿಯ ಕಲಾಮಂಡಳಿ ಕಾರ್ಯಕರ್ತರಾಗಿರ್ತಕ್ಕಂಥ ನಮ್ಮ ಸಿದ್ಧಾರ್ಥ್ ಪರ್ಸನೂರ್ ಆ ಒಂದು ಚಿತ್ರರಂಗದಲ್ಲೇ ಒಂದು ದಲಿತ ಸಮುದಾಯ ನಿರ್ಲಕ್ಷ್ಯಕ್ಕೊಳಪಟ್ಟಿತ್ತು. ನಾವು ಕೆ ಶಿವರಾಮ್ ಅವ್ರ ನಂತರ ಅನೇಕ ಕಲಾವಿದರು ಯಾರೂ ಕೂಡ ಚಿತ್ರರಂಗದಲ್ಲಿ ಬರಲಿಲ್ಲ. ಇವತ್ತು ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಭಾಗದಿಂದ ಒಬ್ಬ ನಟನಾಗಿ, ಒಬ್ಬ ಕಲಾವಿದನಾಗಿ ಇನ್ನು ಮುಂದೆ ಹೆಚ್ಚು ಹೆಚ್ಚು ಬೆಳೆಯಲಿ. ಅವನಿಗೆ ಈ ಭಾಗದ ಜನರ ಮತ್ತು ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಜಿಲ್ಲೆಯಾದಂಥ ಸಿದ್ಧಾರ್ಥ ಅವರು, ಇಲ್ಲ, ಕನ್ನಡದಲ್ಲಿ.
ಹಿಂದಿ बोल रहे हिंदी।
ನಮ್ಮದೇ ಜಿಲ್ಲೆಯಾದಂಥ ಸಿದ್ಧಾರ್ಥ ಅವರು ಇವತ್ತು ಕರ್ನಾಟಕ ರಾಜ್ಯ ನೋಡಂತ ಒಂದು ಪಿಕ್ಚರ್ ಏನು ತೆಗೆದಾರ, ಅದು ಭಾಳ ಇವತ್ತ ಖುಷಿ ಸಂಗತಿ ನಮ್ಮ ಜಿಲ್ಲೆದಾಗ. ಇವತ್ತು ಇಂಥ ಕಲಾವಿದವರು ನಮ್ಮಲ್ಲಿ ಭೀ ಹರ ಅಂತೇಳಿ ಇವತ್ತು ನಾವು ಭಾಳ ಖುಷಿ ಆಯಿತು. ಅವರಿಗೆ ಇಡೀ ಕರ್ನಾಟಕ ರಾಜ್ಯ ಇದು ಪಿಕ್ಚರು ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
सर, अभी आप जो कल्याण कर्नाटक में जो इससे पहले जो बहुत मुश्किल से आप स्ट्राइक किया, ये भाग अलग होना बोलकर ये भाग अलग हो चुका है और अच्छे से आप इससे डेवलप हो रहा है। और यहाँ के इंसान अगर फिल्म इंडस्ट्री में नाम बना तो आपको किस वजह से खुशी होती है सर?
पहले तो आपने बहुत बड़ी बात पूछा, आपके माध्यम से मैं धन्यवाद करता हूँ। इस हैदराबाद कर्नाटक जो आज कल्याण कर्नाटक कह रहा है, इसमें आर्टिकल 371 धारा के लिए हम लोग ने लड़ाई लड़ी। इसलिए लड़ी क्योंकि उधर बेंगलुरु वाले, मैसूर प्रांत वाले हमारे इस पे हर क्षेत्र में अन्याय होता था। मगर अब मैं फिल्म इंडस्ट्री को और तमाम लोगों को आपके माध्यम से तरफ से मैं उनको अभिनंदन करता हूँ कि ऐसा व्यक्ति जो सिद्धार्थ परसनूर, जो एक कॉमेडियन कलाकार इस हमारे, और आपके माध्यम से ये भी कहना चाहता हूँ कि कलाकार का कोई जात नहीं होता, कलाकार का ही एक जात होता है, वो सभी के लिए कलाकार है। तो उसको जात से ना देखिए, उसको एक कलाविद के रूप में देखकर, एक ऐसा हीरा है जो हुमनाबाद तालुके में रहते हुए आज एक हमारे दलित संघर्ष समिति कर्नाटक अम्बेडकरवाद की ओर से उनको एक अभिनंदन रखा गया है। हम सभी उन पदाधिकारियों को भी मैं अभिवादन करता हूँ कि ऐसे होनहार कलाकारों को पहचान करना हमारी इस कल्याण कर्नाटक भूमि की एक पहचान होनी चाहिए। तो फिर और एक बार मैं उस मूवी जो 23 तारीख को रिलीज़ हो रही है, उसको तमाम लोग देखें फिल्म को। और वो योगराज भट्ट के बैनर के तले ये फिल्म हो रही है। कर्नाटक में एक बहुत बड़ा नाम है योगराज भट्ट जी का। उसी में हमारे जो सिद्धार्थ परसनूर को जो मौका मिला है, मैं तमाम हमारे साथियों को और विशेषकर कल्याण कर्नाटक में ये फिल्म 100 दिन के ऊपर चलना बोल के मैं उसके धन्यवाद।